ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Smiley Prakruthi channel.
ನಾನಿವತ್ತು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ಕಂಚಿಕಾಯಿದು. ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ, ನೀರ ನೀರಿನ ಅಂಶ ಇರಬಾರ್ದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಹೀಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಾಳೆ ಇದರ ಮಧ್ಯೆ ಇರುತ್ತಲ್ಲ ಬೀಜ, ಇದೆಲ್ಲ ತೆಗೆದುಕೊಳ್ಬೇಕು. ನೋಡಿ, ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಊರಿಗೆ ಹೋಗಿದ್ನಲ್ವ, ಅಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿತ್ತು, ನಮ್ಮ ಅಮ್ಮ ಕೊಟ್ಟರು, ತಗೊಂಡು ಬಂದಿದ್ದೀನಿ. ಈಗ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹೀಗೆ ಕಟ್ ಮಾಡ್ಕೊಳ್ಳೋದು. ನೋಡಿ, ಹೀಗೆ ಇಷ್ಟು ಇಷ್ಟು ದೊಡ್ಡ ಪೀಸ್ ಆದರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಗಾಜಿನ ಬಾಟ್ಲಿಲಿ ಹಾಕ್ತಾಯಿದ್ದೀನಿ. ಫಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಕಲ್ಲುಪ್ಪು ತಗೊಂಡಿದ್ದೀನಿ ನಾನು. ಇಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಪೀಸೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಪೀಸು, ಆಮೇಲೆ ಸ್ವಲ್ಪ ಮತ್ತೆ ಉಪ್ಪು. ಒತ್ತಿ ಒತ್ತಿ ಹಾಕಬೇಕು, ಚೆನ್ನಾಗಿರುತ್ತೆ. ಎರಡು ದಿವಸ ಹೀಗೆ ಬಟ್ಲಿಲಿರಬೇಕು, ಚೆನ್ನಾಗಿ ಉಪ್ಪು ಹೀರ್ಕೊಳ್ಬೇಕು ಅದಕ್ಕೆ ಪೀಸ್ಗೆಲ್ಲವ. ಆಮೇಲೆ ಇದು ಸಿಪ್ಪೆ ಇದೆಯಲ್ವ, ಇದು ಸ್ಮೂತಾಗಿರುತ್ತೆ. ಒಂದೆರಡು ದಿವಸ ಬಿಟ್ಟು ನೋಡಿ, ಹಿಂಗೆ ಒತ್ತಿದ್ರೆ ಸಾಕು, ಸ್ಮೂತ್ ಇರುತ್ತೆ. ಆವಾಗೇ ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಂಡಿದೆ ಅಂತ ಹೇಳಿ ಗೊತ್ತಾಗತ್ತೆ ನಮಗೆ. ನೋಡಿ, ಎರಡು ದಿವಸ ಆಗಿದೆ, ಇದು ಉಪ್ಪಲ್ಲಿ ನೆಂದಿದೆ ಇದು.
ಇವಾಗ ಉಪ್ಪಿನಕಾಯಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ ಬ್ಯಾಡಗಿದು ಉಪ್ಪಿನಕಾಯಿಗೆ. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ಬ ಎಣ್ಣೆ ಹಾಕಬಾರ್ದು.
ನೋಡಿ ಎಷ್ಟು ಹುರ್ಕೊಂಡಿದ್ದೀನಿ. ಒಂದಿಷ್ಟು ಮೆಂತೆ ಹಾಕ್ತೀನಿ, ಇಷ್ಟು ಸಾಸಿವೆ ಹಾಕ್ತೀನಿ. ಇದೆಲ್ಲ ಹುರ್ಕೊಳ್ತೀನಿ. ಒಣ ಮೆಣಸು ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇಷ್ಟು. ಆಮೇಲೆ ಹುರ್ಕೊಂಡಿದ್ದೀನಲ್ಲ ಸಾಸಿವೆ ಮತ್ತು ಮೆಂತೆ, ಇದು ಹಾಕ್ತಾಯಿದ್ದೀನಿ. ಇದೆಲ್ಲ ಪುಡಿ ಮಾಡ್ಕೊಂಡು ಬರ್ತೀನಿ. ಇದೇ ನೀರು ಉಬ್ಬಕ್ಕೆ ಹಾಕ್ತಿದ್ದೀನಿ. ಇದೇ ಉಪ್ಪಿನ ನೀರು ಹಾಕ್ತಾಯಿದ್ದೀನಿ. ಉಪ್ಪು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ.
ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಒಂದು ಕಪ್ ಆಗುವಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಒಂದೆಳೆ ಪಾಕ ಬಂದರೆ ಸಾಕು ಇಷ್ಟು. ಒಂದು ಪಾತ್ರದಲ್ಲಿ ಹಾಕ್ತಾಯಿದ್ದೀನಿ ಉಪ್ಪಿನಕಾಯಿ. ಇದು ರುಬ್ಬಿಟ್ಕೊಂಡಿದ್ದು ಖಾರ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ತೀನಿ. ಪಾಕ ಮಾಡಿ ಇಟ್ಕೊಂಡಿನಲ್ಲ, ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಸ್ವಲ್ಪನೇ ಅನಿಸುತ್ತದೆ ಮಸಾಲೆ, ಆಮೇಲೆ ಸರಿ ಹೋಗುತ್ತೆ ಇದು.
ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದಿಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಬಿಸಿ ನೋಡಿ, ಸಾಸಿವೆ ಮತ್ತು ಎಣ್ಣೆ ಮತ್ತು ಸಾಸಿವೆ ಸಿಡಿಸ್ಕೊಂಡು ಉಪ್ಪಿನಕಾಯಿಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಚೆನ್ನಾಗಿ ಬರುತ್ತೆ ನೋಡಿ.
ನೋಡಿ, ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ಇದು ಮೂರು ತಿಂಗಳ ತನಕ ಇಡ್ಬೋದು, ಹಾಳಾಗಲ್ಲ, ಚೆನ್ನಾಗಿರುತ್ತೆ.